ಕತ್ತಿ ಬಿದ್ದತಿ, ಮಂದಿ ಆಗಲ ನೊಣಕ್ ನೆದ್ರ ಇಡಬೇಡ ಮೌಲ ಕಾಕ.
ಇಡಬೇಡ. ಹೌದು.
ಅವ ಎಲ್ಲಾರ ಹಿಂಬಾಲ ಸೂರ್ ಹಿಡ್ದಾನಂದಿ, ನೀನು ಗಂಡ ಹಾಡ್ಲಕ್ಕ ಬಂದಿ.
ಖರೆ. ಬಂದಿದಿ.
ಇವತ್ತು ನಮ್ಮ ಶಿವನಿಗೆ ಊರಾಗ ಎಲ್ಲ ಮುತ್ನ್ಯಾರ ಜಾತ್ರೆ ನಡ್ದೈತಿ.
ಹೌದು.
ಎಲ್ಲ ಲಿಂಗನ ಮುತ್ಯಾನ ಜಾತ್ರೆನಲ್ಲೇ ಎಲ್ಲ ಮುತ್ಯಾನ ಜಾತ್ರೆ ಒಳಗ ಕೈ ಎತ್ತಿ ನಾ ಹೇಳ್ತಾನೆ ಬೆಂಕಿ ಜಾಗನ್ಯಾಗ.
ಹೌದು. ಹೌದು.
ನೀನು ಡೋಣೂರ್ದಕ್ಕೆ ಯಾರಿದ್ರು ತಮ್ಮ?
ಹಾ.
ಎಲ್ಲವ
ಡೋಣೂರ್ ಎಲ್ಲೋ ನಿಂಬಾಲ ಟೈಯ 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 ಮಾಡೇ ಕಿಲಿ ಕೊಯ್ಯ ಕೊಯ್ಯ ಬಂದಾರ ನೋಡು.
ಹೌದು.
ಮೊದಲು ತಾಳ ಬಾರ್ಸ್ಯಾನ.
ಏ ಮೊದಲ ಅಕ್ಕಿ ಹಿಂಬಾಲ ಸೂರ್ ಹಿಡ್ದ ಬಂದಿ.
ಹಿಡ್ದಾರ ಹಿಡ್ದಾರ.
ಹಿಡ್ದಾನ ಹಿಡ್ದಾನ.
ಅದು ಹೆಂಗೆ ಹೆಂಗಸರು ಹಿಂಬಾಲ ಸೂರ್ ಹಿಡ್ದ ಬಂದ ಇಲ್ಲಿ ಬಂದ ಗಣಸಾಗಿ ನಿಂತದಿ.
ಹೆಂಗ? ಅವ್ರಪ್ಪ ಪಿಟ್ಯಾಲ ಬಾರಿಸಿದ್ದ, ಇವ ಹಿಂದೆ ತಾಳ.
ನಿಮ್ಮ ಅಪ್ಪ ನಿಮ್ಮ ಅಪ್ಪ ಚೊಯ್ಯ ಚೊಯ್ಯ
ಹೌದು. ಹಾ ಹಾ ಇವ ಕೊಯ್ಯ ಕೊಯ್ಯ
ಹಾ,
ಹಾ
ಮ್ಯಾಲ ಬುಯ್ಯ ಬುಯ್ಯ, ಈಗ ಬಂದ್ರ ಕಯ್ಯ ಕಯ್ಯ. ಎಲ್ಲಿದ್ರು ನಿಮ್ಮ ಗಗರೆ ಹುಡ್ದವ್ರೆ?
ಎಲ್ಲಿ ಕರಿನ ಐತಿ.
ಬಿಡು.
ತಾಪಾತದ ನನಗೆ.
ಏಗ ಅವಂದು ಕರೆ ಬಂದೇವ ಮೋಳ ನಿನ್ನ ಕರ್ಕೊಂಡ ಬತ್ತು ಕಾಳ
ಬಂದು ಕಾಳ ಗಿಯಾಗ ಗಾಗಿಯಾಗ
ಸುಳ್ಳ ದುಡ್ಕೊಂಡಿರೋ ಮಡಿಮ ನಿನ್ನ ಮಾರಿಗೆ ಬಡದೇವ ಮುಳ್ಳ
ಮಡಿಮ ಬರ್ದು ಮೂಳ ಗಿಯಾಗ ಗಾಗಿಯಾಗ
ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ್ ಅವರ ಮ್ಯಾಳ
ನಿವಳ ಶೌರ ಮ್ಯಾಳ ಗಿಯಾಗ ಗಾಗಿಯಾಗ
ಪತ್ತಿಗೆ ಪದ ಮಾಡಿ ಪತ್ತೆಗರ್ ಹೇಳ್ತ
ಹೌದವ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ
ನಿರಾಕಾರ ನಿರಗುಣದ ಎದ್ದೋಳಾದಿಶಕ್ತಿ ಆದಿಯಾಗ ಗಾಗಿಯಾಗ
ಏ ಕ್ಯಾಲಿ ಅದ ಹಾಡ್ಯ ನೋಡಪ್ಪ.
ಶಿವನಾಮ ಜಸೋಳಿನ
ಶಿವನಾಮದ ಸುಳಿಯ ಮಾಡೋಣ ಕಂಡ ಹಿಡಿದು ಲಕ್ಷಣ.
ಕಂಡು ಹಿಡಿದು ಲಕ್ಷಣ.
ಹಾ ಹಾ
ಹೌದು ಹೌದಲ್ಲ,
ಶಿವನಾಮ ಅಂದ್ರೆ ಅದೇನು ಶಿವನ ನಾಮನ?
ಹೌದು, ಯಾರ್ದ್ರಿ ನಾಮದು?
ಶಿವನಿ ಶಿವನಿ ಅನ್ನುವಂಥವಕ್ಕೆ ಹೆಣಮಗಳಿದ್ದಳು.
ಹೌದು, ಖರಿ ಅದ. ಹೌದು
ಶಿವನಿ ಅನ್ನುವಂಥವಕ್ಕೆ ಹೆಣಮಗಳಿದ್ದಳು.
ಹೌದು.
ಅಕ್ಕಿ ಹೆಸರ ಮ್ಯಾಲ ಶಿವನಾಮದ ಸುಳಿಯ ಮಾಡೋಣ ಅಂತ ಹೇಳ್ಯಾರ.
ಮಾಡಣ್ಣ ಕಂಡು ಹಿಡಿದು ಲಕ್ಷಣ ಅಂದಾರ.
ಹಾ ತಮ್ಮ ಅದಕ್ಕ ಇದು ಚರಿತ್ರೆಗೆ ಹೋಲಿಸ್ಯಾರ ಅವ್ರ.
ಹೇಳಿ. ಹೌದು.
ನಾವ್ ಎಲ್ಲಿ ಇಡ್ಬೇಕಾಗೈತಿ?
ಏನ್ ಇಡ್ಬೇಕತ್ರಿ ಈಗ?
ಏನು ದೈವದವ್ರು ಹೇಳ್ರಿ ಅಂದ್ರ ಚರಿತ್ರೆ ಕ್ಯಾಲಿ ಹೇಳ್ತೀವ, ಇಲ್ಲ ಅಂದ್ರಿ ಅಂದ್ರ ನಮ್ಮ ಕ ಹಾ ಚರಿತ್ರೆ ಚರಿತ್ರೆದ ಕ್ಯಾಲಿ ಹೇಳುನ್ರಿ.
ಹೌದು. ಹೌದು. ಹೇಳಿ. ಹಾ ಹಾ
ಇದು ಹೆಂಗ ತಿರುಗತೈತಿ ನೋಡು, ಗೋಧಿ ಹೊಟ್ಟಿ ನಾನು ಬಲು
ಇದು
ಗಿಡ್ಡ ಮರಿ ಐತ.
ಇದು ಅದ ನಾವು ಬಲುದಟ್ಟ
ಗಿಡ್ಡ
ಹೌದು ಹೌದ್ರಲ್ಲ.
ಅವಂದೇನು ಮುಗದತ್ತೇಳ ಸುದ್ದಿ.
ಕೆಲಸ ಬಗೆಹರ್ತದ
ಅವನು
ಅದಕ್ಕೆ ತಮ್ಮ ನಿಮಗೆ ಹೇಳತ್ತೇನ,
ಹೇಳ್ರಿ. ಹೇಳ್ತಾನೆ.
ಏನಂತ
ಏ ನೀ ಎಲ್ಲಾರ ಹಿಂದೆ ಸೂರ್ ಹಿಡಿತೈತ ಒಂದು ಮಾತಂದ ಯಮನಪ್ಪ ಕಾಕ ನಿನಗೆ ತಿಳಿದಿಲ್ಲ ಅದು ಬಹುಶಃ.
ಹೌದು ಹೌದು ಅಂದ ನೋಡ್ರಿ.
ಅದು ಗೊತ್ತಾಗಿತ್ತಂದ್ರ ಆ ಮಗನ ಹಸಿದ ತಿತ್ತಿದ್ದೀನಿ.
ನಾನು ತಲೆಯಾಗ ಉಳಿದಿಲ್ರಿ ಅದು.
ಅದಕ್ಕೆ ಒಂದು ಮಾತಂದವ ಅವ್ರಿಗೆ ನಿಮಗ, ಏ ಯಮನಪ್ಪ ವಿದ್ಯಾಗೈತಿ ನನಗೈತಿ, ನೀನ್ ನಡಬಾರಕ ಮಾತಾಡಬೇಡ, ಎಲ್ಲಾರ ಹಿಂಬಾಲ ಸೂರ್ ಹಿಡಿಯವನಿ ಅಂದಿ.
ಹೇಳ್ರಿ. ಹೌದು. ಹಾ ಹಾ ರಾ ಹಾ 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 ನಾ ಹೊಸದಾಗಿ ಬಂದಿರ್ತೀರಿ ಇಲ್ಲಿ.
ಒಂದ ಮಾತು ಹೇಳ್ತಾನೆ ಕೇಳು ನಿನಗ.
ಹೇಳ್ರಿ.
ಮೊದಲ ನಿನ್ನಾಗಲಾಗ ಕತ್ತಿ ಬಿದ್ದೈತಿ, ಮಂದಿ ಆಗಲ ನೊಣಕ ನೆದ್ರ ಇಡಬೇಡ ಮೌಲ ಕಾಕ.
ಇಡಬೇಡ. ಹೌದು.
ಅವ ಎಲ್ಲಾರ ಹಿಂಬಾಲ ಸೂರ್ ಹಿಡ್ದಾನಂದಿ, ನೀನು ಗಂಡ ಹಾಡ್ಲಕ್ಕ ಬಂದಿ.
ಖರೆ. ಬಂದಿದಿ.
ಇವತ್ತು ನಮ್ಮ ಶಿವನಿಗೆ ಊರಾಗ ಎಲ್ಲ ಮುತ್ನ್ಯಾರ ಜಾತ್ರೆ ನಡ್ದೈತಿ.
ಹೌದು.
ಎಲ್ಲ ಲಿಂಗನ ಮುತ್ಯಾನ ಜಾತ್ರೆನಲ್ಲೇ ಎಲ್ಲ ಮುತ್ಯಾನ ಜಾತ್ರೆ ಒಳಗ ಕೈ ಎತ್ತಿ ನಾ ಹೇಳ್ತಾನೆ ಬೆಂಕಿ ಜಾಗನ್ಯಾಗ.
ಹೌದು. ಹೌದು.
ನೀನು ಡೋಣೂರ್ದಕ್ಕೆ ಯಾರಿದ್ರು ತಮ್ಮ?
ಹಾ.
ಎಲ್ಲವ
ಡೋಣೂರ್ ಎಲ್ಲೋ ನಿಂಬಾಲ ಟೈಯ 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 ಮಾಡೇ ಕಿಲಿ ಕೊಯ್ಯ ಕೊಯ್ಯ ಬಂದಾರ ನೋಡು.
ಹೌದು.
ಮೊದಲು ತಾಳ ಬಾರ್ಸ್ಯಾನ.
ಏ ಮೊದಲ ಅಕ್ಕಿ ಹಿಂಬಾಲ ಸೂರ್ ಹಿಡ್ದ ಬಂದಿ.
ಹಿಡ್ದಾರ ಹಿಡ್ದಾರ.
ಹಿಡ್ದಾನ ಹಿಡ್ದಾನ.
ಅದು ಹೆಂಗೆ ಹೆಂಗಸರು ಹಿಂಬಾಲ ಸೂರ್ ಹಿಡ್ದ ಬಂದ ಇಲ್ಲಿ ಬಂದ ಗಣಸಾಗಿ ನಿಂತದಿ.
ಹೆಂಗ? ಅವ್ರಪ್ಪ ಪಿಟ್ಯಾಲ ಬಾರ್ಸಿದ್ದ, ಇವ ಹಿಂದೆ ತಾಳ.
ನಿಮ್ಮ ಅಪ್ಪ ನಿಮ್ಮ ಅಪ್ಪ ಚೊಯ್ಯ ಚೊಯ್ಯ
ಹೌದು. ಹಾ, ಇವ ಕೊಯ್ಯ ಕೊಯ್ಯ
ಹಾ,
ಹಾ
ಮ್ಯಾಲ ಬುಯ್ಯ ಬುಯ್ಯ. ಈಗ ಬಂದ್ರ ಕಯ್ಯ ಕಯ್ಯ. ಎಲ್ಲಿದ್ರು ನಿಮ್ಮ ಗಗರ್ಯ ಹುಡ್ದವ್ರೆ?
ಎಲ್ಲಿ ಕರಿನ ಐತಿ?
ಬಿಡು. ಏ ಗ ಅವಂದು ಕರೆ ಐತದ.
ತಾಪಾತದ್ರ ನನಗೆ ಏನ್ ಮಾಡ್ತಿ? ಹಾ
ಯಾವ ಯಾವ ಗಗ್ರಿ ಇವ್ ತಿಳ್ಕೊಳ್ಳೋ ತಪ್ಪು ತಿಳ್ಕೊವಲ್ಲ ಹಂಗಿಲ್ಲ.
ಹಾ, ಬ್ಯಾರೆ ಅದು. ಹೌದು.
ಇದೇನು ಏಳು ಪದ್ರ ಸೀರೆ ಗಗ್ರಿ ಐತೆ ಇದು, ಏಳು ಪದ್ರದ ಇದ್ರಾಗ ಹುಟ್ಟಬೇಕು.
ಇದಕ್ಕೆ ಅಂದಾರ. ಹಾ ಹಾ, ಅದಕ್ಕಂದಾರ ಒಬ್ಬ ಮಹಾತ್ಮ ಏನಂದಾನ?
ಸುವಿಚ ಸುವಿಚರಣ ತನು ಮನಸ್ಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥದ್ದು ಏನಿದು ನೋಡ್ರಿ ಶಾಸ್ತ್ರಕ್ಕೆ ಸಹಸ್ರ ಮುಖ.
ಹೌದು ಹೌದಾ ಹೌದು.
ಇದರಾಗ ಹುಟ್ಟಿ ಬರ್ಬೇಕ.
ಹಾ, ಇದೇ ಹಂಗ್ಯಾಗೆ.
ಈ ಅಂಗಿ ಬಿಟ್ರೆ ಕಡಿಯಾಕ ನಿನಗೆ ಕೆಲಸ ಇಲ್ಲ.
ಅದಕ್ಕೊಬ್ಬ ಮಹಾತ್ಮ ಅಂದಾನ ಹೆಂಗ?
ಹಾ ಹಾ
ಅಂಗಿ ಹಳಿದಾದರೂ ಹರಿಲಿಲ್ಲ ಗುಂಡಿ, ನಿನಗ ಹೆಂಗ ತೆರೆದೆತ್ತು ಅನುಭವದ ಕೊಂಡಿ ಹುಡುಗ, ಹೆಂಗ ತೆರೆದೆತ್ತು ಅನುಭವದ ಕೊಂಡಿ, ದೆನ್ನ ಹೊತ್ತು ತರ್ತಾಳ ಹೊಲೆನ ಪೆಂಡಿ.
ಓ ಹೌದ್ ಹೇ
ಮುಂದೆ ಸ್ಟಾಪ್ ಮಾಡ್ತೀನಿ, ಅಟ್ಟೆ ಸಾಕಿನ.
ಆಟ ಇರ್ಲಿ ಅದು ಆಟ.
ಬೇಡ್ತಾಳ ಮುಂಡದ ಉಂಡಿ.
ಬ್ಯಾಡ, ಅಟ್ಟೆ ಬಿಡು ಸಾಕು.
ಸಾಯು ಕಾಲಕ್ಕೆ ಬೇಡಿದೆ ಬೂಂದಿ ಅದು ಉಂಡಿ.
ಉಂಡಿ
ನೀ ನೀ ಏನ ಅದಕ್ಕೆ ತಮ್ಮ ಬ್ಯಾಡಿ ಹೋಗ್ಲಿ.
ಬ್ಯಾಡ ಬಿಡು, ಅಟ್ಟೆ ಇರ್ಲಿ, ಹೋಗ್ಲಿ.
ಸಣ್ಣದೊಂದು ಭಕ್ತಿ ಗೀತೆ ಕ್ಯಾಲಿ ಅಂದ ನಡೀರಿ.
ಅವು ಕೊಡ್ರಿ ಚಾನ್ಸ್ ಬಂದ ದಂಡಿಗೆ.
ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ.
ಮಲ್ಲಮ್ಮ
ಹೇ ಮರಡಿ ನೀನೇ
ಮಲ್ಲಮ್ಮ ನಿಲ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ, ನಿಲ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ.
ಮಲ್ಲಮ್ಮ ನಿಲ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ, ನಿಲ ದಯವಿರಲಮ್ಮ, ಹೇ ಮರಡಿ ನೀನೇ ಮಲ್ಲಮ್ಮ. ಆ
ಏ ದೊಂಡಾಳಾಗಿ ದುಡದೆ ಗಂಡನ ಮನೆಯಲ್ಲಿ,
ಆ
ಏ ಗೋಗಳ ಕಾದೆ ಗೋರಾರ್ಯಣ,
ಗೋರಾಣದಲ್ಲಿ
ಏ ದೊಂಡಾಳಾಗೆ ದುಡ್ದೆ ಗಂಡ
ಗಂಡನ ಮನೆಯಲ್ಲಿ ಗೋರಾಣದಲ್ಲಿ
ಕಾದೆ, ತಾಯಿ ತಂದೆದು ಮಾಯಾ ಮುರಿದು ಮಾಯಾದ ಭಕ್ತಳನಸಿ
ಮರೆದು ಅನಿಸಿದಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ಅನಿಲ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ.
ಏ ಹೇ ಮರಡಿ ನೇನೆ ಮಲ್ಲಮ್ಮ ಅನಿಲ ಹೇ ಮರಡಿ ನೇನೆ ಮಲ್ಲಮ್ಮ
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ,
ಅನಿಲ ದಯವಿರಲಮ್ಮ ಹೇ ಮರಡಿ ನೇನೆ
ಮಲ್ಲಮ್ಮ.
ಆ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದಮ್ಮ, ಏ ಅಚ್ಚ ಗರತಿ ಹೌದ ನೀನೇ.
ನೀನೇ ಮಲ್ಲಮ್ಮ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿ ಅಚ್ಚ ಗರತಿ ಹೌದ.
ಪೂರೈಸದಮ್ಮ ನೀನೇ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಭಾಗ್ಯ ಕೊಟ್ಟ ಶಿವಾದೋ ಜಂಗ,
ಭಕ್ತಿಗೆ ಬಲಿದು ಜಂಗಮ ಹೇ ಮರಡಿ ನೀನೇ ಮಲ್ಲಮ್ಮ,
ಅನಿಲ ದಯವಿರಲಮ್ಮ ನಿನ್ನ ದಯವಿರಲಮ್ಮ
ನಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ.
ಮಲ್ಲಮ್ಮ
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ,
ಅನಿಲ ದಯವಿರಲಮ್ಮ ಹೇ ಮರಡಿ ನೇನೆ
ಮಲ್ಲಮ್ಮ.
ತಮ್ಮ ಇನ್ನೊಂದು ಮಾತ, ದೇವ್ರಂದ್ರೆ ಹೆಂಗ
ಮತ್ತೇನಪ್ಪ ಅಥವಾ ಹೆಂಗ ದೇವ್ರ
ಯಾರಿಗೆ ಕಾಣಿಸ್ತಾವಲ್ಲ ಅವಂಗ ಸಾವ ಕೇಡನೂ ಇಲ್ಲತ್ತ ದೇವ್ರಿಗೆ.
ಕಾಣಲ್ಲವ. ಏ ಎಲ್ಲ ಒಟ್ಟೆ ಸತ್ಯ ಇಲ್ಲವ
ದೇವ್ರ ಸತ್ತಿಲ್ಲ ಅಂತ ಹೇಳ್ತೀರಿ, ವರ್ಷಕ್ಕೊಮ್ಮೆ ಬಡಿಸ್ಕೊಂಡು ಸಾಯ್ತಾನ ಇದ ಕಲಿಯುಗದೊಳಗ ಮಂದಿ ಕೈಯಾಗ ಸಿಕ್ಕ
ಹೇಳ್ತಾರಲ್ರಿ. ಅವ
ಯಾರು?
ಜೋಕುಮಾರ.
ಹೌದೇವ
ದೊಡ್ಡ ದೇವ್ರಿ ಅಲ್ಲ.
ಅದು ಒಂದ್ ದೇವ್ರ.
ಏ ದೇವ್ರಲ್ಲ
ಹೌದು ಹೆಂಗ್ರಿ?
ರೈತರನ್ನ ಕೇಳಿ ಜರ್ಕರ್ ಮಳೆ ಆಗತೈತ್ಯೋ ಇಲ್ಲೋ ಎತ್ತಿ ಕೇಳ್ಬೇಕಾದ್ರ ಜೋಕುಮಾರನ ಬುಟ್ಟಿ ಎತ್ತಿ ಕೇಳ್ತಾರ.
ಹೌದು ಹೌದು, ಬುಟ್ಟ್ಯಾಗ ಕೂತಿರ್ತಾರ, ಎತ್ತಾರ ಅವ್ರಿಗೆ ಬುಟ್ಟ್ಯಾಗ.
ಎದರ ಕೂತಿರ್ತಾನ ಬುಟ್ಟಿ ಯಾವ್ದಂದಿ?
ಅದು ಸಿಂಧಿ ಬುಟ್ಟಿ,
ಹಂಗಲ್ಲೋ,
ಹೊಟ್ಟಿ ಇದ ಬುಟ್ಟಿ.
ಮತ್ತೆಂತ ಬುಟ್ಟಿ ಅದು?
ಬುಟ್ಟಿ ಅಂದ್ರು ಯಾವ್ದ ಯಾವ್ದು ಹೋಲಿಸ್ರ ತಮ್ಮ ಆಧ್ಯಾತ್ಮಿಕ ಹೋಗಿರ್ಬೇಕು.
ಯಾವ ಬುಟ್ಟಿ? ಹೌದು, ಅಲ್ಲಿಗೆ ಹೋಗ್ಬೇಕು.
ಯಾವ ಬಡದಾಡ್ದಾದ್ರು ಇದ ಬುಟ್ಟಿ, ಶರೀರನೂ ಬುಟ್ಟಿಯಾಗ ಬಡದಾಡ್ಬೇಕು.
ಹಾ, ಇದೇ ಬುಟ್ಟಿನೇ. ಹೌದು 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 ಅದೇ.
ನಾವು ಮಾತೇನು ಕೇಳಿದೀವು?
ಹೆಂಗ?
ಈ ಜೀವಕ್ಕ ಶರೀರಕ್ಕ ಎರಡು ಕೂಡಿದ ಬಳಕ ಕೂಡ್ಯಾವತ್ತು ನಾವು ವಾದ ಮಾಡಿದೀವಲ್ಲ, ಶರೀರ ಬಂದ ಜೀವಾತ್ಮ ಒಳಗೆ ಸೇರಿಲ್ಲ ಅಂತ ಹೇಳ್ತಾನ.
ಹಾ ಶರೀರಕ್ಕ ಹೌದು ಕುಡಿಯಾವಲ್ರಿ. ಹೌದು, ಅವ ಬ್ಯಾರೆ ಹೇಳ್ತಾನ್ರಿ ಅವ. ಶರೀರ ಅಂತ ಹೇಳ್ತಾನವ. ಎದ್ರಾಗ ಹುಟ್ಟ್ಯಾನ ಯಾರಿಗ್ ಗೊತ್ತವ?
ಹೆಂಗ್ರಿ ಸುಬೋಣ, ಹೆಂಗಾಗೋದ್ರಿ ಇನ್ನು ಜನ್ಮ?
ಹ್ಯಾಂಗಾರ ಹುಟ್ಟ್ಯಾನಂತೀನಿ ಅವ.
ಇವನು ಮುಂದಿನ ವರ್ಷ ಗೇಟರಿನ ಗೇಟ್ ಮಾಡೇ ಗೋಟ್ ಕುಣಸದೈತಿ ಇವನು ಮನ್ಯಾಗ.
ಹಾ, ಗೇಟ ಗೇಟ್ ಎಲ್ಲ ಬೋ ಮುಂದೆ ಬೋಟ್ ಹಾಕಿ ಮುಂದೆ ಗೇಟ್ ಹಾಕಿಬಿಡ್ರಿ.
ಅಗಸಿ ಬೋರ್ ಗತಿ ಮಾಡ್ಬಿಡ್ರಿ.
ಅದಕ್ಕೊಬ್ಬ ಹಾ
ಯಾಕ ನಾಯಿನೂ ಪೂ ಮನುಷ್ಯರು ಪೂಜೆ ಮಾಡ್ತಾರ, ಹೊಳ್ಳಿ ನಾಯಿನೂ ಪೂಜೆ ಮಾಡ್ತಾವತಿ.
ಆ ಹಂಗ.
ಬರಬರ ಯಾಕದ.
ಇರ್ಲಿ ಇರ್ಲಿ, ಅದಕ್ಕ ಜೀವ ಸೇರಿಲ್ಲ ಅಂತ ಹೇಳ್ತಿ.
ಹಾ ಸೇರಿಲ್ಲ ಅಂತ ಹೇಳ್ತಾನ.
ಸುಮ್ಮನಿಂದ ಒಂದು ಮಾತು ನಿನಗೆ ಕೇಳ್ತಾನ, ಜೀವ ಯಾರಿಗೆ ಕಂಡಿಲ್ಲ ಅಂತ ಹೇಳಿದೆ.
ಏನಂತ? ಕಂಡಿಲ್ಲ ಕಂಡಿಲ್ಲ.
ಹಾ, ಜೀವ ಕಂಡಿಲ್ಲ ಯಾರಿಗೆ ಅಂತ ಹೇಳಿ ನಿಂದ ವಾದ ಐತಿ.
ಹಾ ಹಾ ಐತಿ.
ಯಾವ ಗುರು ದ್ರೋಣಾಚಾರ್ಯ ಇದ್ದ?
ಏನ್ ಮಾಡ್ತಿದ್ದ?
ಗುರು ದ್ರೋಣಾಚಾರ್ಯ ಹಠ ತೊಟ್ಟಿದ್ದ, ಪಾಂಡವರ ವಂಶ ನಟ್ಟವಂಶ ಮಾಡ್ತಾನ ಅಂತೇಳಿ ಹಠ ತೊಟ್ಟಿದ್ದ.
ಹೆಂಗ? ತೊಟ್ಟಾನ ತೊಟ್ಟಾನ.
ಆ ಇದು ಸುದ್ದಿ ಗೊತ್ತಿತ್ತ ಕೃಷ್ಣ ಪರಮಾತ್ಮಗೆ.
ಹೌದು. ಏನಾಗ್ತದ ಅವಾಗ?
ಕೃಷ್ಣ ಹೇಳ್ತಾನ,
ಬೀಳ್ತಪಾರ.
ಏನ್ ಹೇಳ್ತಾನೋ ಕೃಷ್ಣ ಪರಮಾತ್ಮ ಪಾಂಡವರೊಳಗಿನ ಧರ್ಮರಾಜ ಹೇಳ್ದ, ನೀವು ಜರ್ ಕರ್ತ ನಿಮ್ಮನ ದ್ರೋಣಾಚಾರಿ ನಿಮ್ಮ ವಂಶ ನಟ್ಟವಂಶ ಮಾಡ್ತಾನಂತ ಹೇಳಿ ಹಠ ತೊಟ್ಟು ನಿತ್ತಾನ.
ಏನಂತ? ಹೌದು ಹೌದು. ಹಾ ಹಾ ಹೇಳಿ ನಿತ್ತಾನ.
ಹಿಡದ ಹಠ ಬಿಡು ಮಗ ಅಲ್ಲ.
ಅಲ್ಲ ಅಲ್ಲ.
ಅದಕ್ಕೆ ಧರ್ಮ ನೀವೊಂದು ಮಾತು ಹೇಳಂದ, ಎಲ್ಲಾರು ನಿನ್ನ ಮಾತಿಗೆ ನಂಬತ್ತಾರ.
ಹೌದು ಹೌದು. ಏನಂತ? ಹೌದು.
ಹಾ, ಒಂದು ಮಾತು ಆಕಾಶವಾಣಿ ಮಾಡ್ಬೇಕು ನೀ ಅಂದ.
ಹಾ ಹಾ ಹೆಂಗ?
ಏನಂತ ಹೇಳಿ?
ಏನಂತ?
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ ಅಂದಾಗ ಅಶ್ವತ್ಥಾಮ ಹತೋ ಹತೆ ಎಷ್ಟತ್ತಿದ್ದ ಕೃಷ್ಣ ಪರಮಾತ್ಮ ಶಂಕ ಊದಿಬಿಟ್ಟ.
ಕುಂಜೇವ ಕುಂಜೇವ. ಹೌದು. ಅಂದಾಗ ಹತೆ ಅಂದಾಗ ಹೌದು, ನಗರಿ ಹೊಡೆದು ಬಿಟ್ಟ.
ನರವ ಅಂದ್ರೆ ನರ ಪ್ರಾಣಿ ಅಂತ ಅನ್ನೋದು ಗೊತ್ತಾಗ್ಲಿಲ್ಲ, ನರವ ಕುಂಜವ ಅನ್ನೋದು ಮುಂದಿನ ತಿಳಿಲಿಲ್ಲ.
ಹೌದು ಹೌದು
ನನ್ನ ಮಗ ಸತ್ತಾನಂತ ಹೇಳಿ ಯುದ್ಧ ಆಡ್ಲಕ್ ಹೋಗಿದ ದ್ರೋಣಾಚಾರಿ ರಥದೊಳಗ ತನ್ನ ಶರೀರ ಬಿಟ್ಟ.
ಹೌದು. ಬೆಟ್ಟಾನ ಬೆಟ್ಟ ಎಲ್ಲಿ?
ಈ ಶರೀರ ರಥದಾಗ ಬಿಟ್ಟ, ಜೀವ ಹೋಯ್ತು. ಮಗ ಸತ್ತಾನೋ ಬದುಕ್ಯಾನೋ ನೋಡಿ ಬರ್ಬೇಕಂತ ಹೇಳಿ ಜೀವ ಹೋಯ್ತು.
ಖರಿಯಾದ ಮಾತ ಹೋಗ್ಯಾದ.
ಜೀವ ಹೋದಾಗ ಕೃಷ್ಣ ಪರಮಾತ್ಮ ಪಾಂಡವ್ರಿಗೆ ಹೇಳಿದ, ಏ ನನ್ನ ಮಾತು ಕೇಳ್ರಿ, ಈಗ ಅವನ ಜೀವ ಹೋಗೈತಿ ಮಗನ ಹುಡುಕ್ಲಾಕ, ಅವನ ಶರೀರ ಅಟ್ಟ ಉಳ್ದೈತಿ ರಥದಾಗ, ಆ ಜೀವ ಬಂದ ಶರೀರದೊಳಗೆ ಕೂಡಿದ.
ಏನಂತ? ಆ ಕೇಳ್ರಿ. ಹೋಗ್ಯಾದ ರಥದಾಗ. ಏನಂತ?
ಪಾಂಡವರಿಗೆ ಅಂದ ದ್ರೋಣಾಚಾರಿ, ಜೀವ ಹೋಗೈತಿ ಮಗನ ಹುಡುಕ್ಲಾಕ, ಅವ ಹೊಳ್ಳಿ ಜೀವ ಬಂದ ಕೂಡು ತಡ ಇಲ್ಲದ, ನಾವು ಕೂಡಿತಂದ್ರ ನಿಮ್ಮನ್ನು ಉಳಗಾಲಿಲ್ಲ, ಶರೀರ ಕಡದ ತುಕ್ಕಡಿ ಮಾಡಿ ಹೋಗಿರಿ ಯುದ್ಧ ಭೂಮಿಯಾಗ ಅಂದ.
ಏನಂತ? ಹೌದ ಹೋಗ್ಯಾದ. ಹೌದು ಹೌದು ಹೌದು. ಇದು ಮಗ ಮಗಿರಿ ಅಂದಾಗ
ಅದಕ್ಕೆ ನೀ ಏನ್ ಹೇಳಿದ್ ನನಗ?
ಏನಂತ?
ಜೀವ ಯಾರಿಗೆ ಕಂಡಿಲ್ಲ, ಜೀವ ಕಂಡಿಲ್ಲ ಕಾಣಿಸಂಗಿಲ್ಲ ಅಂತ ಹೇಳಿದಿ.
ಕಂಡಿಲ್ಲ ಅಂತ ಹೇಳ್ತಾನ. ಹೌದು ಹೇಳ್ಯಾನಲ್ರಿ.
ಮನ್ನಿಮ ಕೃಷ್ಣ ಪರಮಾತ್ಮ ದ್ರೋಣಾಚಾರ್ಯ ಜೀವ ಹೋಗೈತೆ ಅಂತ ಹೇಳಿ ಮಗನ ಹುಡುಕ್ಯಾಡ್ಲಕ್ ಹೋಗೈತೆ ಅಂತ ಹೇಳಿ ಅನ್ನ ನೋಡಿ ಅಂದು ಕಾಣಿಸಿ ಮಾತಾಡಿದೋ ಏನು ಕಾಣಿಸಲಾರ್ದ ಮಾತಾಡಿದೋ?
ಹೌದು ಹೇಳ್ಯಾದ. ಏನ್ ನೋಡ್ಲಾರ್ದೆ ನಾನು? ಹಂಗೆ ಹಂಗ ನೋಡ್ಲಾರ್ದೆ ಹಂಗ ಅಂತಾರೆ ನೋಡಿದ ಬಳಕೆ.
ಹೊಳ್ಳಿ ಜೀವಾತ್ಮ ಬತ್ತು ಯಾವ್ದ?
ಯಾವುದು?
ದ್ರೋಣಾಚಾರ್ಯ ಜೀವ ಬತ್ತು, ಮಗ ಅದಾನನ್ನೋದು ಗೊತ್ತಾತ.
ಹೌದು ಗೊತ್ತಾತು.
ಬಂದ ಈ ಏನು ತನ್ನ ಶರೀರ ಹುಡುಕ್ಲಾಕಾಯ್ತ, ಕಡದ ತುಕಡಿ ಮಾಡಿ ಒಗದಿದ್ರಲ್ಲ, ಗ್ವಾಳೆ ಮಾಡ್ಬೇಕಂತಂದ್ರ ಜೀವದ ಕೈಲೆ ಕೆಲಸ ಆಗ್ಲಿಲ್ಲ.
ಹೌದು ಹೌದು. ಹೋಗದಿದ್ರು. ಎಲ್ಲಿ ಆಗುದಿಲ್ಲ ಆಗುದಿಲ್ಲ.
ಅಲ್ಲಿ ಒಂದು ಅಗದಾಗಿತ್ತು.
ಏನಾಗಿತ್ತವ ಅಲ್ಲಿ?
ಅದೇ ಹಾದ್ಯಾಗ ಒಂದು ನಾಯಿ ಸತ್ತು ಬಿದ್ದಿತ್ತು.
ಹೌದು, ನಾಯಿ ಸತ್ತು ಬಿದ್ದಿತ್ತು.
ನಾಯಿ ಸತ್ತು ಬಿದ್ದಿತ್ತು.
ಹೌದು
ದ್ರೋಣಾಚಾರ್ಯ ಜೀವ ಬಂದ ನಾಯಿ ಒಳಗೆ ಹೊಕ್ಕತು.
ಹೌದು, ನಾಯಿ ದೇಶೇನ ಹೊಕ್ಕು.
ನಾಯಿ ಒಳಗೆ ಹೊಕ್ಕ ಎದ್ದು ಎಲ್ಲ ಮಾಂಸ ತುಕಡಿ ಗೋಳೆ ಮಾಡ್ಲಕ್ಕೈತ.
ಹೌದು, ಬಾಯಾಗ ಹಿಡಿದು ಗೋಳೆ ಮಾಡ್ಲಕತ್ತು.
ಬಾಯಾಗಿಡ್ದು ಗೋಳೆ ಮಾಡ್ಲಕ್ಕೈತು.
ಅವಾಗ
ನಾರದ ಬಂದು ನಿತ್ತ ನಕ್ಕಲಾಕತ್ತ.
ಹೌದು, ನಕ್ಕ ಏನಂತಾನ?
ಏ ದ್ರೋಣ, ಮಾನವ ಇದ್ದಾಗ ಏನು ಮಾಡೋದಾಗ್ಲಿಲ್ಲ, ನಾಯಿ ಜನ್ಮ ಐತ್ವ ಇದು.
ಹೌದು, ಆಗ್ಲಿಲ್ಲ. ಹೌದು,
ನಾಯಿ ಒಳಗೆ ಹೊಕ್ಕರೆ ಏನು ಬಳಕೋತಿ?
ಏನು ನೀನು?
ಹಿಂದ ಮಂದಿ ನೋಡಿ ನಗಲಾಕತ್ತೈತಿ.
ಹೌದು, ನಿಂದು ನೋಡಿ.
ಬಿಟ್ಟು ಹೋಗಂದಾಗ ಬಿಟ್ಟು ಹೋದ.
ಅವಾಗ ಅವಾಗ ನಾಯಿ ಏನಿಗ್ಯಾನ?
ಮತ್ತ ಅಲ್ಲಿ ಸತ್ತಿರುವಂತ ನಾಯಿ, ನಾ ಸತ್ತ ನಾಯಿ ಸಾಲಿಲ್ಲ, ಜೀವ ಕಂಡಿಲ್ಲ ಅಂತ ಹೇಳಿದೆ.
ಹೌದು, ಸಾಯ್ತಿಲ್ಲ ಹೇಳ್ತಿದಿ
ಕೃಷ್ಣ ಪರಮಾತ್ಮ ಒಂದು ಮಾತಂದಾನ, ಆ ಜೀವ ಬಂದ ಶರೀರ ಒಳಗೆ ಕೂಡಿತಂದ್ರ ನಿಮಗೆ ಉಳಗಾಲಿಲ್ಲ ಅಂದಾನ.
ಅಂದಾನಲ್ರಿ. ಇಲ್ಲ ಅಂದಾನ, ಇಲ್ಲ ಅಂದಾನ. ಹೌದು,
ಅದ್ರೊಳಗೆ ಏನ ಬಂದ ಅದು ಕೂಡಿತೋ ಏನ ಇಲ್ವೋ ತಮ್ಮ?
ಆಹಾ, ಹಾ, ಕುಡಿಯೋದು ಕುಡಿಯೋದ ಹೇಳ್ರಿ.
ಅದಕ್ಕ ನಾಯಿ ಸೈತಿನಾದ್ರೂ ದ್ರೋಣಾಚಾರಿ ಶಾಖ ಆಯ್ತು ಅದ್ರೊಳಗ.
ಏನ್ ಮಾಡ್ತದ ನಾಯಿನು?
ನಾಯಿ ಭೂಮಿ ತಲೆ ಮ್ಯಾಗ ಕುಂಡ್ರಬೇಕಾದ್ರ ಒಮ್ಮೆ ಕುಂಡ್ರಂಗಿಲ್ಲ ಅದ, ಮೂರು ಸಲ ಸುತ್ತ ಹೊಡೆದ ನೆಲ ಕುಂಡ್ರತೈತಿ.
ಹೆಂಗ್ ಕುಂಡಿರ್ತದ? ಹೆಂಗ್ರಿ ಕುಂದಿರ್ತದ? ಮೂರು ಸರಿ ತಿರುಗ್ತದ.
ಏನಾದ್ರೂ ತನ್ನ ಖಂಡನ ಗೋಳೆ ಮಾಡ್ಲಾಕತ್ತೈತಿ ಅದ ಭೂಮಿ ತಲೆ ಮ್ಯಾಗ.
ಪ್ರತ್ಯಕ್ಷನ ನೋಡ್ರಿ, ನಾನು ಐತಿ, ಕಾಣ್ತದ ಕಣ್ಣಿಗೆ.
ಏನಾದ್ರೂ ಐತಿ ಅದ, ಮೂರ್ ಸಲ ಸುತ್ತ ಹಾಕತೈತಿ.
ಹಾಕ್ತೈತಿ ಹಾಕ್ತೈತಿ.
ಯಾಕಂದ್ರ ಸುತ್ತ ಹಾಕಿ ಕಂಡ ಗೋಳೆ ಮಾಡಿತ್ತಲ್ಲ ಅಲ್ಲಿ ತುಕುಡಿ, ಆ ಶಾಖ ಇನ್ನ ಉಳ್ದೈತಿ.
ಹೌದು, ಖರೆ ಅದ. ಆ ನಾಯಿ ನೋಡ್ದ
ಒಟ್ಟ ಜೀವ ಸೇರಿಲತ್ತ ನೀವು ವಾದ ಮಾಡ್ತಿ, ಬಡಸ್ಕೊಂಡ ಸತ್ತಿರಿ ಯಾವ್ರಾಗ್ರಿ.
ಮಾಡಿದಿ ಹೋಗಿ ಎಲ್ಲರೂ ಹೋಗಿ ನೀನ.
ನಿನ್ನ ದಯವಿರಲಮ್ಮ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ
ಹೇ ಮರಡೆ ಮಲಮ ಅನಿಲ
ಹೇ ಮರಡಿ ನೀನೇ ಮಲ್ಲಮ್ಮ, ಅನಿಲ ದಯವಿರಲಮ್ಮ.
ನೀ.
ಹೇ ಮರಡಿ ನೀನೇ ಮಲ್ಲಮ್ಮ, ಅನಿಲ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ. ಆ
ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗಮ್ಮ,
ಗುದ್ದು
ಏ ಚಾಡ ಹೇಳಕ್ಕೆ ಚೀ ಮಾರಿ ಬಸ.
ಬಸಮ್ಮ
ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗ ಚಾಡ ಹೇಳಕ್ಕೆ ಚೀ ಮಾರಿ.
ನಾಗಮ್ಮ ಬಸಮ್ಮ
ಕಲಿಕೆ ಮಾತ ಕೇಳಿ ಹುಟ್ಟಿಯಲ್ಲ ಹೊಡೆದ ಅತ್ತ ಬಾಳ ಆಕಿ ಅತ್ತಿ ಪದಮಮ್ಮ.
ಜಗಮ ಹೇ ಮರಡಿ ನೀನೇ ಮಲ್ಲಮ್ಮ, ಅನಿಲ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ. ಆ
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ.
ಅನಿಲ
ಮಲ್ಲಮ್ಮ, ನಿನ್ನ ದಯವಿರಲಮ್ಮ. ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ.
ಅನಿಲ
ಹೇ ಮರಡಿ ನೀನೇ ಮಲ್ಲಮ್ಮ. ಆ
ಏ ಆದಿಯಲ್ಲಿ ನೀ ಆದೆಯಲ್ಲ,
ಎಲ್ಲಮ್ಮ
ಏ ಆಕಾರಕ್ಕ ಬಂದೆ ನೀನೆ ಮಲ್ಲ.
ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆಕಾರಕ್ಕ ಬಂದೆ ನೀನೆ.
ಅದೇ ಎಲ್ಲಮ್ಮ. ನೀನೆ ಮಲ್ಲಮ್ಮ.
ಸಾರಿ ಹೇಳತಾರ ಊರ ಕವಿ ಅಪ್ಪಣ್ಣನ ಗುರುಸಿದ್ದ.
ಬಾಳಿಗೆರೆ ಗುರು ಸಿದ್ದರಾಮ ಹೇ ಮರಡಿ ನೇನೆ ಮಲ್ಲಮ್ಮ, ಅನಿಲ ದಯವಿರಲಮ್ಮ.
ಮನೆಲ ದಯವಿರಲೆ.
ಲಮ್ಮ ಹೇ ಮರಡಿ ನೇನೆ ಮಲ್ಲಮ್ಮ, ಅನಿಲ ದಯವಿರಲಮ್ಮ ಹೇ ಮರಡಿ ನೇನೆ ಮಲ್ಲಮ್ಮ.
ಏ ಏ ಏ ಏ.
ಆ.